ಮಣ್ಣು ಮಾನವರಲ್ಲಿ ಎಲ್ಲ ಯಾರ್ಯಾರ ತೆಗಿಬ್ಯಾಡ ಹುಡುಗಿ ತೆಗಿಬ್ಯಾಡ ಸುರೇಶ ಹೆಸರ ಇಡುದಿಲ್ಲ ನಿನ್ನ ಕಸರ. ಸಾವಕಾಶ ಏ ತೆಗಿಬ್ಯಾಡ ಮಾಮನ ಹೆಸರ ಇಡುದಿಲ್ಲ ನಿನ್ನ ಕಸರ. ಏ
ಮೊದಲಿಗೆ ಹೊರಗೆ ಮಾಯ ಇಲ್ಲ, ನಿರಾಕಾರದೊಳಗೆ ಹೊರಗೆ ಮಾಯ ಇಲ್ಲ, ಸುತ್ತ ಎಲ್ಲ ನಿನ್ನ ಮಾಯ ಇಲ್ಲ, ಸಹಜತ ಸುತ್ತ ಎಲ್ಲ ನಿನ್ನ ಮಾಯ ಇಲ್ಲ.
ಏ ಮೊದಲಿಗೆ ಯುದ್ಧ ವಿದ್ಯಾ ನಿರಾಕಾರ ಮಣ್ಣು ಮಾನವರೆಲ್ಲ ಎಲ್ಲ ಅವಕಾಶ ಬಡಿಯಂಗಿಲ್ಲ ಹಗರ್ಕ ಹೋಗ. ಏ ಮೊದಲಿಗೆ ಎತ್ತ ಚಂಪಕಲಿ ನಿರಾಕಾರ ಮಣ್ಣು ಮಾನವರಲ್ಲಿ ಎಲ್ಲ ಯಾರ ತೆಗಿಬ್ಯಾಡ ವಿದ್ಯಾ ತೆಗಿಬ್ಯಾಡ ಸುರೇಶ ಹೆಸರ ಇಡುದಿಲ್ಲ ನಿನ್ನ ಕಸಿರ. ಐರ್ ಸಂಘದಾಗ ಏ ಚಂಪಕಲಿಯೋ ಏ ತೆಗಿಬ್ಯಾಡ ಹುಡುಗನ ಹೆಸರ ಇಡುದಿಲ್ಲ ನಿನ್ನ ಕಸರ.
ಮೊದಲಿಗೆ ಹುಡುಗನೆಲ್ಲ ಮಾಯ ಇಲ್ಲ, ನಿರಾಕಾರದೊಳಗೆ ಹೊರಗೆ ಮಾಯ ಇಲ್ಲ, ಸಹಜ ಸುತ್ತ ಎಲ್ಲ ನಿನ್ನ ಮಾಯ ಇಲ್ಲ, ಸಹಜ ಸುತ್ತ ಎಲ್ಲ ನಿನ್ನ ಮಾಯ ಇಲ್ಲ.
ಏ ಸಹಜದಿಂದ ಹುಟ್ಟದ ನೋಡ ಬೀಜ ಕಾಕ, ಸಹಜದಿಂದ ಹುಟ್ಟ್ಯದ ನೋಡ ಬೀಜ. ಏ ಸಹಜದಿಂದ ಹುಟ್ಟದ ನೋಡ ಬೀಜ ಅದರಲ್ಲೈತಿ ಹುಡುಗಿಯ ನೋಡ ಕಾಯಮ. ಏ ಸಹಜದಿಂದ ಹುಟ್ಟದ ನೋಡ ಬೀಜ ಆಧಾರಿಂದ ಆಗೇತಿ ನೋಡ ಸೋಯಮ. ಆ ಪರಬ್ರಹ್ಮ ಇದ ಸೋಯೊಮ್ಮ ಕಾಕ ಅಲ್ಲಿ ನಿಮ್ಮವ್ ಇಲ್ಲ. ಏ ಪರಬ್ರಹ್ಮ ಇದ ಸೋಯೊಮ್ಮ ಅವನ ಹೊರತು ನಿನ್ನ ಪಡಿಗೆ ಇಲ್ಲ. ಸುಳ್ಳ ಮಾಡ.
ಬ್ಯಾಡ ಡೌಲ. ಏ ಅವನ ಹೊರತ ನಿನ್ನ ಸೀರೆ ಇಲ್ಲ, ಸುಳ್ಳ ಮಾಡ ಬ್ಯಾಡ ಡೌಲ.
ಮೊದಲಾಗ ಹುಡುಗನೆಲ್ಲ ಮಾಯ ಇಲ್ಲ, ನಿರಾಕಾರದೊಳಗ ಹುಡುಗ ಮಾಯ ಇಲ್ಲ, ಸಾಧ್ಯತ ಸುತ್ತ ಎಲ್ಲ ನಿನ್ನ ಮಾಯ ಎಲ್ಲ, ಸಾಧ್ಯತ ಸುತ್ತ ಎಲ್ಲ ನಿನ್ನ ಮಾಯ ಎಲ್ಲ. ಆ
ಏ ಆದಿಯಲ್ಲಿ ಯುದ್ಧ ಒಬ್ಬ ಶರಣ, ಶರಣ ಮೂರ್ತಿದಿಂದ ಹುಟ್ಟಿದ ಹೆಣ್ಣ. ಏ ಆದಿಯಲ್ಲಿ ಯುದ್ಧ ಒಬ್ಬ ಶರಣ, ಶರಣ ಮೂರ್ತಿದಿಂದ ಹುಟ್ಟಿದ ಹೆಣ್ಣ. ಕೇಳ ಹುಚ್ಚ ಪ್ಯಾಲಿ ಮಾರಬ್ಯಾಡ ಕಾಯಿ ಬಾಯಿ, ಕೇಳ ಹುಚ್ಚ ಪ್ಯಾಲಿ ಮಾರಬ್ಯಾಡ ಕಾಯಿ ಬಾಲಿ. ಏ ಏ ಐರ್ ಸಗದಾಗ ಮಾಡಬ್ಯಾಡ ಡೌಲ, ನಿನ್ನ ಪಡಿಕಿ ಇಲ್ಲ. ಏ ಐರ್ ಸಂಘ ಗ್ರಾಮದಾಗ ಮಾಡಬ್ಯಾಡ ಡೌಲ, ನಿನ್ನ ಹೆಣ್ಣ ಎಲ್ಲ.
ಮೊದಲಾಗ ಹೊರಗನೆಲ್ಲ ಮಾಯ ಇಲ್ಲ, ನಿರಾಕಾರದೊಳಗ ಹೊರಗ ಮಾಯ ಇಲ್ಲ, ಸಾಧ್ಯತ ಸುತ್ತ ಎಲ್ಲ ನಿನ್ನ ಮಾಯ ಎಲ್ಲ, ಸಾಧ್ಯತ ಸುತ್ತ ಎಲ್ಲ ನಿನ್ನ ಮಾಯ ಎಲ್ಲ.
ಏ ಕಾಜಿ ಮೇ ಉಸಕೆ आहे ಹಬ್ಬ ಜಾನಿ ಸೆ ಉಸಕೆ आहे ಹಬ್ಬ. ಮಾಡ್ತಾಳ ನಿನ್ನ ಮಗಳು ಹಿಂಗ?
ಹಾ, ಏನ್ ಮಾಡ್ತಾಳ? ಮಾಡ್ತಾಳ ರೊಟ್ಟಿ ಮಾಡ್ತಾಳ.
ತಳ ಬಿಟ್ಟು ಹೋದಿತ್ತು ತಳ ನಿಂದ ನಿನ್ನ ಮಗಳದು ಕೂಡೆ.
ಹಾ, ಚಪಾತಿ ಮಾಡ್ತಾಳ ಮನ್ಯಾಗ.
ಏ ಕಾಜಿ ಮೇ ಉಸಕೆ आहे ಹಬ್ಬ ಜಾನಿ ಸೆ ಉಸಕೆ आहे ಹಬ್ಬ. ए थोड़े मुस्कानी हो मेरे महबूबा महबूब मेरा जिंदगानी है मेरे मैं. ಕಾಕ ಇದನ್ನ ಎಲ್ಲ ಮಾಡ್ಬೇಕಾದ್ರೆ.
ಹಾ ಹಾ
ಮೊದಲು ನಾನು ತಕ್ಕ ಆರು ತಿಂಗಳು ಹಿಡಿಕಿಣ ತಂದ ಈಗ ಕಲಿಸ್ತ ನಾನು ಸಾಲಿ ಕಲಿಸ್ತ, ನೀ ಬೇರೆ ತಪ್ಪು ತಿಳ್ಕೊಂಡಿ.
ಏನ್ ಮಾಡ್ಬೇಕೀಕಿ? ಹಾ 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 ಹೌದ್ ಹೌದು.
ಯಾಕಂದ್ರ ನೋಡು, ಯಾವುದೋ ಒಂದು ಸಖಿ ಇರ್ಲಿ, ಒಂದು ಕ್ಯಾಲಿ ಇರ್ಲಿ, ಒಂದು ಪದ ಇರ್ಲಿ, ತಂಗಿ ಹಾಡ ಹಾಡ ಹೋಗಬೇಕ ಕಂಠ, ಕೂತ್ ಕೇಳ ಹೋಗಬೇಕ ಸ್ವಂಟ.
ಹಾ ಹಾ ಹೌದ್ ಹೌದ್ ಹೌದು.
ಹಾಡ ಹಾಡ ಹೋಗಬೇಕ ಕಂಠ, ಕೂತ್ ಕೇಳೋರಿಗೆ ಬೇಕ ಸ್ವಂಟ.
ಹಾ ಹಾ
ಹಾಡ ಹಾಡಿದ್ರೆ ಹೆಂಗಾಗಬೇಕ್ರಿ? ಇಂಡಿ ತಾಲೂಕು ಐರ್ಸಂಗ ಗ್ರಾಮದಾಗ ಹೊಡೆದಂಗ ಆಗಬೇಕ.
ಹಾ ಹ್ಯಾಂಗ ಆಗ್ಬೇಕ್ರಿಪ್ಪ?
ಚಂಪಾ ಕಲಿಗೆ ಡುಬ್ಬದಾಗ ಚೊಟ್ ಚೊಟ್ ಕರಂಟ.
ಹೊಡಿ ಹೊಡಿ ಕರೆಂಟ್ ಹಚ್ಚ ಹೋಲ್ ಕಡೆ.
ಮಮ್ಮದ ರಫಿ ಬಂದ್ ಹಾಡಿದಂಗ ಆಗ್ಬೇಕ. ಮಮ್ಮದ ರಫಿ ತಿಂಡಿದ್ರ ಹತ್ತು ನಿನ್ನ ಮಗಳನ್ನ ನೋಡೋಣ ಹಾಡ್ತಾಳೆ.
ಹೌದ್ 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 ಹೌದು. ಹಾ ಹಾ
ಓಡಿ ಹೋದಲಕ್ಕಿನ ಬರಂಗಿಲ್ಲ.
ಮೂಗಿ ತಿನ್ನಾಕಿದ
ಇನ್ನೊಂದು ಯಾವ ಹೇಳ ಮಾಸ್ತರ, ನಾ ಕೇಳಿದ್ದೆಲ್ಲ ನೀ ಹೇಳಲಿಲ್ಲ.
ಏನಂತಾರಪ್ಪ ಮತ್ತ? ಹೌದ್ ಹೌದ್ ಹೌದು.
ಬಪ್ಪಾರೆ ಬಹಾದೂರ ಹರದಾಸ ಅಂದ್ರ ರೇಣುಕಾನ ಮೊದಲಿನ ಹೆಸರು ಏನಿತ್ತು?
ಹಾ ಹಾ ಹೌದ್ ಹೌದ್ ಹೌದು.
ರೇಣುಕಾಗಿ ಎಷ್ಟು ಮಂದಿ ಮಕ್ಕಳಿದ್ರು?
ಹಾ ಹಾ
ಮತ್ತ ಸೊಂಡೆ ಐತಿ ಆನಿದು, ಕಾಲ ಐತಿ ಕ್ವಾಣಿಂದು, ಕಣ್ಣೈತಿ ಗೂಗಿದು, ಶರೀರ ಮನುಷ್ಯ ಅಂದ ತಮ್ಮ.
ಹೌದ್ ಹೌದು. ಹಾ ಹೇಳ್ತಾ ಹೇಳ್ತಾ.
ಸೀತೆಗಾಗಿ ಸೇತುವೆ ಕಟ್ಟಿ ರಾವಣಗಾಧಾರ ಬೆಟ್ಟಿ, ಆ ಕಟ್ಟಿದ ಗೌಂಡ್ಯನ ಹೆಸರು ಹೇಳೋ ಕಂಬಗಿ ಸುರೇಶ ಮಣ ಮುಟ್ಟಿ.
ಹೌದ್ ಹೌದ. ಹಾ ಹಾ
ಮತ್ತಿದು ಅಲ್ಲಾರ್ದ ಪಕ್ಷಿ ಹೊಟ್ಟಿಲೆ ಹುಟ್ಟಿದವ್ರು ಯಾರು?
ಹೌದ್ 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 ಹೌದು.
ಆಗ ಅದನ್ನ ಸೇತುವೆ ಕಟ್ಟಿದವ್ರು ಯಾರು? ಅದು ಎಷ್ಟು ಉದ್ದದ ಎಷ್ಟು ಅಗಲದ ಅಂತ ಕೇಳ್ತಾಳ ಹುಡುಗಿ.
ಹಾ ಕೇಳಿ ಹೋಗ.
ಏ ಹುಡುಗಿ, ಇವತ್ತಿನಿಂದ ಯಾವುದು ಬರೇ ಬಾಕಿ ಅಲ್ಲ.
ಹೌದ್ ಹೌದ.
ಇವತ್ತು ಐರ್ ಸಂಘ ಗ್ರಾಮದಾಗ ರೋಕ ಬಾಯಿ ಟೋಕ್ ಏನ್ ಕೇಳ್ತಿ ಕೇಳ.
ಹಾ ಹಾ ಹೌದ್ ಹೌದ್ ಹೌದು.
ಕಂಬಗಿ ಸುರೇಶ ಅಂದ್ರ ಒಂದು ಕಿರಾಣಿ ಅಂಗಡಿ ಇದ್ದಂಗ.
ಹಾ ಬೇಕಾದ ತಗ.
ಏ ಕಾಕ, ನಿನ್ನ ಮಗಳ ಅಂಗಡಿ ಯಾವ್ದು ಹೇಳ್ತೀನಿ ಕೇಳ.
ಹೌದ್ ಹೌದ್ ಹೌದು.
ನಿನ್ನ ಮಗಳ ಅಂಗಡಿ ಯಾವ್ದಂದ್ರ ಪಟ್ಟಿ ಅಂಗಡಿ. ಬರೀ ಸುಟ್ಟು ಸಿನ್ನರ್ ಬಿಡಿ, ಬರೇ ಗುಟ್ಕಾ ಸಿಗ್ತಾವ, ಬರೇ ಹಲೋ ಸಿಗ್ತಾವ.
ಹಾ ಈ ಪ್ಲಾಸ್ಟಿಕ್ ಗೊಂಬೆ ಅಂಗಡಿ. ಹೌದು
ನಿನಗ ನನಗ ಅಟ್ಟ ಪರಕದ.
ಹೌದ್ ಹೌದ.
ವಿದ್ಯಾ ಹೇಳ್ತೀನಿ ಕೇಳಿ, ಕೇಳಿದ ಪ್ರಶ್ನೆ ಉತ್ತರ.
ಹಾ ಹಾ
ಪೈಲೆ ಪ್ರಥಮದಾಗ ನಿಮ್ಮ ರೇಣುಕಾನ ಹೆಸರು ಏನಿತ್ತು?
ಹೌದ್ ಹೌದ್ ಹೌದು.
ನಿಮ್ಮ ರೇಣುಕಾನ ಪೈಲೆ ಪ್ರಥಮದಾಗ ಜಾತಕಮಾಯಿ ಜಾತಕಮಾಯಿ ಅಂತೇಳಿ ಹೆಸರಿತ್ತು. ಬರ್ಕೋ ಮಗಳ ಕೈಯಾಗ ಅಳಗತೈತಿ, ಒಳಗ ಬರ್ಕೋ ಒಳಗ ಒಳಗ ಆತ್ಮದಾಗ.
ಆ ಜಾತಕ ಮಾಯೆ. ಹೌದೌದು.
ಏನು ಏಳು ಮಂದಿ ಯಾರ?
ಹಾ ಹಾ
ಕಣ್ಣವ ಭರತ ಕಣ್ಣವ ವಸು ವಿಶ್ವ ವಸು ಪರಶುರಾಮ.
ಹೌದ್ ಹೌದ್ ಹೌದು.
ಇಬ್ರು ಐದು ಮಂದಿ ಗಂಡ ಮಕ್ಕಳಾದ್ರು, ಇಬ್ರು ಹೆಣ್ಣು ಮಕ್ಕಳದಾರ.
ಹಾ ಹಾ
ಯಾರಪ್ಪ ಅಂದ್ರ ತ್ರಿಕೂಲ ಮಾನಸ ಪುತ್ರಿ. ನೀ ಕೇಳಿದ ಪ್ರಶ್ನೆ ಕೂತಾರ ಕುಲ್ಲ.
ಹೌದ್ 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 ಹೌದು.
ಇನ್ನ ಎದ್ರಾಗ ಬರ್ತಾಳ ಕಾಕ ನಿನ್ನ ಮಗಳು?
ಹಾ ಇನ್ನ ಹೆದ್ರಾಗ ಕೇಳ್ತಾ ಕೇಳಿ.
ನಾ ಎಲ್ಲಾ ಕೇಳಿದ ಒಟ್ಟು ಪೂಚ್ಕೋತ ಬನ್ನಿ. ಈಗ ಹಿಂದ್ ಗೀಚರ ಹೊಡಿಬೇಕಲ್ಲ, ಅದು ಕೆಲಸ ಇಲ್ಲ ಈಕಿಗೆ.
ಹಾ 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 ಹೌದ್ ಹೌದ್ ಹೌದು.
ಏ ಹುಡುಗಿ ಏನ ಹೇಳ್ತಾಳ ಅಂದ್ರ ಸೊಂಡೆ ಐತಿ ಆಣಿದು, ಕಾಲೈತಿ ಕ್ವಾಣಿದು, ಕಣ್ಣೈತಿ ಗೂಗಿದು, ಶರೀರ ಮನುಷ್ಯ ಅಂದ ತಮ್ಮ.
ಹಾ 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 ಹೌದ್ ಹೌದ್.
ಯಾವ್ದು ಪ್ರಾಣಿ ಅಂತ ಕೇಳ್ತಾಳ?
ಹಾ ಯಾವ ಪ್ರಾಣಿ ಅಂತ ಕೇಳ್ತಾಳ?
ಏ ತಂಗಿ, ಆ ಪ್ರಾಣಿ ಹೆಸರು ಏನಂದ್ರ ವ್ಯಾತಾಳನು ಅಂತ ಪ್ರಾಣಿ. ವ್ಯಾತಾಳನು ಅಂತ ಪ್ರಾಣಿ ವಿರಾಟ್ ರಾಜನ ಮನಿ ಒಳಗಿರ್ತಿತ್ತು.
ಹೌದ್ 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 ಹೌದು.
ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕುಲ್ಲ.
ಹಾ ಹಾ
ಏನ ಸೇತೆಗಾಗಿ ಸೇತುವೆ ಎಟ್ಟು ಉದ್ದಿತ್ತು, ಎಟ್ಟು ಅಗಲಿತ್ತ ಅಂತ ಕೇಳ್ತಾರ.
ಹಾ ಎಷ್ಟು ಉದ್ದಿತ್ತು? ಹೌದ್ ಹೌದ್ ಹೌದು.
ಏ ತಂಗಿ, ಒಂದ್ ನೂರು ಬೇಜರ ಉದ್ದಿತ್ತು.
ಹೌದ್ ಹೌದಾ?
ಒಂದ್ ನೂರು ವೇಜನ ಅಂದ್ರ ಒಂದು ವೇಜನಕ್ಕ ಹತ್ತು ಕಿಲೋಮೀಟರ್ ಆಗ್ತಿತ್ತು, ಹತ್ತು ಕಿಲೋಮೀಟರ್ ಆಗ್ತಿತ್ತು.
ಹಾ ಹಾ ಹಾ.
ಏನ ನೂರು ವೇಜನ ಅಂದ್ರ ಎಷ್ಟು ಕಿಲೋಮೀಟರ್ ಆತ್ರಿ?
ಹೌದು ಹೌದು ಹೌದು.
ಅದನ್ನ ಹೊಡ್ರಿಲೆ ಇಂಟು ಹತ್ತು ಇಂಟು ಗುಂಡ್ಲೆ ಒಂದ್ ಸಾವಿರ ಕಿಲೋಮೀಟರ್ ಆಯ್ತು, ಒಂದು ಸಾವಿರ ಕಿಲೋಮೀಟರ್ ಆಯ್ತು.
ಹಾ ಹಾ. ಹೌದು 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 ಹೌದು.
ತಂಗಿ ಇದು ಉದ್ದನ ಅಳತಿ ಆತು. ಇನ್ನ ಆಟ್ರಲಿ ಅಗಲ ಅಗಲಿ ಎಟ್ಟಿತ್ತಂದ್ರ ತಂಗಿ ಹತ್ತು ಯೋಜನೆ ಅಗಲಿತ್ತು.
ಹಾ, ಅಗಲೊಂದು ಬೇಕಲ್ಲ. ಹೌದು ಹೌದು ಹೌದು.
ಹತ್ತು ಯೋಜನೆ ಅಂದ್ರೆ ನೂರು ಫೂಟ್ ಅಗಲಿತ್ತು ತಂಗಿ, ನೂರು ಫೀಟ್ ಅಗಲಿತ್ತು.
ಹಾ ಹಾ ಹಾ.
ಏ ವಿದ್ಯಾ, ಏನ ಗೌಡ್ಯ ಯಾವಿದ್ದ?
ಹಾ ಹಾ, ಗೌಂಡನ ಹೆಸರು ಅಂತ ಹೇಳ.
ತಮ್ಮ ಶಿಸ್ತಿನಂಗ ಹಿಡಿಯೋ ಮಾಡ್ಕೋರಿ, ಬರೇ ನಿಮ್ಮ ಅಕ್ಕ ಮಾಡಿದತ್ತ ಬಿಡಿಬ್ಯಾಡ್ರಿಪ್ಪ, ನಂದು ಒಂದಿಟ್ಟು ಕೂಡಿಸ್ರಿ ಅದ್ರಾಗ.
ಹಾ, ಒಟ್ಟ ಅದ್ರಾಗ ಒಂದ್ ನಮ್ದಂದ್ರ ಬಿಡ್ರಿ.
ಅದಕ್ಕಾಗಿ ಮಾಸ್ತರ ಏನ ಗೌಂಡ್ಯ ಯಾವಿದ್ದ?
ಹೌದು ಹೌದು, ಯಾವತ್ರಪ್ಪ?
ಗೌಂಡ್ಯ ಯಾವಂದ್ರೆ ನಳ ಅನ್ನೋ ಅಂತ ಗೌಂಡ್ಯ ಇದ್ದ, ನಳ ಅನ್ನೋ ಅಂತ ಗೌಂಡ್ಯ ಇದ್ದ.
ಹೌದು ಹೌದು ಹೌದು.
ಏ ಹುಡುಗಿ, ಅದನ್ನ ಎಷ್ಟು ದಿನದಾಗ ಮುಗಿಸಿದ?
ಹಾ ಹಾ, ಅದೊಂದು ಉಳಿತಲ್ಲ.
ನಮ್ಮ ಅಪ್ಪ ಬರೇ ಕೇವಲ ಐದು ದಿನದೊಳಗ ಮುಗಿಸಿದ, ಕೇವಲ ಐದು ದಿನದಾಗ ಮುಗಿಸಿದ.
ಹೌದು ಹೌದು.
ಏ ವಿದ್ಯಾ, ಇನ್ನ ಒಂದು ಉಳಿದ ಪಕ್ಷಿ ಹೊಟ್ಟಿಲೆ ಹುಟ್ಟಿದವ್ರು ಯಾರು?
ಹಾ, ಇದೊಂದು ಉಳಿತದ.
ಪಕ್ಷಿ ಹೊಟ್ಟಿಲೆ ಹುಟ್ಟಿದವರು ಮಂದಪಾಲ ದ್ರೋಣಪಾಲನೆ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಲ್ಲ.
ಹೌದು ಹೌದು ಹೌದು.
ಬೇಕಾದ್ರೆ ಹೋಗಿ ಕೇಳಿ ನಿನ್ನ ಗುರುವಿನ.
ಹಾ ಹಾ.
ಸುಳ್ಳಂದ್ರ ತಂಗಿ ಇಲ್ಲಿಗೆ ಹಾಡಿಕೆ ಬಿಟ್ಟು ಹೋಗ್ತಾನೆ ಈ ಕಂಬಗಿ ಸುರೇಶ್. ಹೆಂಗ್ ಹೋಗಕ್ಕ?
ಹೌದು, ಕರೆಕ್ಟ್ ಅಲ್ಲ. ಹಾ ಹಾ.
ಎಲ್ಲಿ ಹೇಳ್ತಾಳ, ಏನ್ ಮಾತಾಡ್ತಾಳ, ಒಂದು ಪ್ರಶ್ನೆಗೆ ಉತ್ತರ ಇಲ್ಲ. ಎಲ್ಲಿ ಹೇಳ್ತಿ, ಎಲ್ಲಿ ಹಾಡ್ತಿ?
ಹೌದು ಹೌದು ಹೌದು. ಹಾ ಹಾ.
ನನಗ ನಿನಗ ಆಸ್ಮಾನ್ ಪರಕದ ವಿದ್ಯಾ, ಹಂಗೆಲ್ಲ ಮಾಡಬೇಡ ಮಗಳ.
ಹೌದು ಹೌದು ಹೌದು.
ನೀನು ಬರೀ ಒಂದು ಜಾಗದ ಮೇಲೆ ತರ ಬಂದ್ರ ಒಂದು ಜಾಗದ ಮೇಲೆ ತರತ್ತಾನ.
ಹಾ ಹಾ.
ನನ್ನ ಕೋತ ನೀ ಆಗಂಗಿಲ್ಲ. ಸುಮ್ಮ ಏನ ನಡೆದದ ಸುಮ್ಮ ನಡಿಲಿ ಗಾಡಿ.
ಹಾ ಹಾ ಹಾ.
ಏ ವಿದ್ಯಾ, ನಾ ಅಂದ್ರ ಕಂಬಗಿ ಸುರೇಶ ಮುಂದ ರೈಲ್ವೆ ಇಂಜಿನ್ ಇದ್ದಂಗ.
ಹಾ, ಹಿಂದೆ ಡಬ್ಬಿ.
ಏ ಮಸಬಿನಾಳ ವಿದ್ಯಾ, ನಿನ್ನಂತ ಒಂದು ನೂರು ಡಬ್ಬಿ ಅಲ್ಲ ಸಾವಿರ ಡಬ್ಬಿ ಆದ್ರೂ ಕಂಬಗಿ ಸುರೇಶ ತಗೊಂಡು ಹೋಗ್ತಾನ, ತಗೊಂಡು ಹೋಗ್ತಾನ.
ಹಾ ಹಾ. ಏ ಸೋಮ ಚಕ್ಕೊಂಡು ಹೋಗೋಣ.
ಆಟಿ ಕಂಬಗಿ ಸುರೇಶ ಅನ್ನತಕ್ಕ ನಾನು ಅಹಂಕಾರ ಇಲ್ಲ, ನನ್ನ ದೈವದ ಆಶೀರ್ವಾದ, ಗುರುವಿನ ಆಶೀರ್ವಾದ, ಪರಮಾತ್ಮನ ಆಶೀರ್ವಾದ ಹುಡುಗನ ಬೇಡ ಮೇಲೆ ಅದ.
ಹಾ.
ಏ ಪಿಚ್ಚಗರಣಿ ಪೀರಿ, ಎಲ್ಲಿ ಹೇಳ್ತಿ, ಏನ್ ಮಾತಾಡ್ತಿ?
ಹೌದು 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 ಹೌದು. ಹಾ ಹಾ.
ಅದಕ್ಕಾಗಿ ಕೇಳಿರ್ತಕ್ಕಂಥ ಉತ್ತರ ಕುಲ್ಲ ಅದು.
ಹೌದು ಹೌದು.
ಮಾಸ್ತರ್ ಇನ್ನೊಂದು ಉಳಿದದ.
ಹಾ, ಏನ್ ಉಳಿತಪ್ಪ ಇನ್ನೊಂದು?
ಇನ್ನೊಂದು ಏನ್ ಉಳ್ದದ ಅಂದ್ರ ತಂದೆ ಯಾವಾರ ಎಲ್ಲಿಗಿಟ್ಟಾಳ?
ಹಾ ಹಾ.
ಕೃಷ್ಣ ಪರಮಾತ್ಮ ಶೀರಿ ಬಿಟ್ಟಾನಂತ ತಂದಾಳ ಯಾವಾರ.
ಆ, ಅದೊಂದು ತಂದಿಟ್ಟ ನೋಡ.
ಏ ತಂಗಿ, ನಿಮ್ಮ ಸತ್ಯಭಾಮಾಗ ಬಹಳ ಸೊಕ್ಕ ಬಂದಿತ್ತು.
ಆ ಸ್ವಾಕ್ ಬಂದು ಗರು ಬಂದಿತ್ತಕ್ಕಿಗೆ.
ಸತ್ಯಭಾಮಾಗ ನಾ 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 ಅಂತಿದ್ರು. ಸತ್ರ ರಾಜನ ತಕ್ಕ ಅಷ್ಟ ಐಶ್ವರ್ಯ ಇತ್ತು, ಬೆಳ್ಳಿ ಬಂಗಾರ ಇತ್ತು, ಮುತ್ತು ರತ್ನ ಇತ್ತು, ಮಾಣಿಕ್ಯ ಇತ್ತು, ಏನು ಬೇಕಾದಿತ್ತು ಯಾವ ನನ್ನ ಸತ್ರ ರಾಜನ ಹತ್ತಿರ ಇತ್ತು.
ಹೌದು ಹೌದು ಹೌದು. ಹಾ.
ಸತ್ರ ರಾಜನ ಮಗಳ ಸತ್ಯಭಾಮ ಇದ್ಲು.
ಹೌದು ಹೌದು.
ಈಕಿಗೆ ಬಹಳ ಅಹಂಕಾರ ಬಂದಿತ್ತು. ನಮ್ಮ ಪರಮಾತ್ಮನ ಏನ್ ಮಾಡ್ಬೇಕಂದ್ರು ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಮಾಡಿದ್ರು.
ಆ, ಈಕಿನ ಸ್ವಾಕ್ ಮುರಿಬೇಕಂತ ಹೇಳಿ.
ಈಕಿನ ಸೊಕ್ಕ ಮುರಿಬೇಕಂತ ಏನ್ ಮಾಡಿದ ನಮ್ಮ ಕೃಷ್ಣ ಪರಮಾತ್ಮ?
ಹಾ ಹಾ.
ಈಕಿ ಕೈ ಒಳಗೆ ಏನ್ ಮಾಡಿದ? ಒಂದು ಮುತ್ತಿನ ಹಾರವನ್ನ ಕೊಟ್ಟ ಯಾವ ನನ್ನ ಕೃಷ್ಣ ಪರಮಾತ್ಮ.
ಆ, ಈಕಿ ಮುತ್ತನಾರಿ ಇಟ್ಕೋತ ಕೊಟ್ಟಾನ.
ಮುತ್ತಿನ ಹಾರ ಕೊಟ್ಟಾಗ ಈಕಿಗೆ ಏನಾತ ಮಾಸ್ತರ? ಡಸಿಕ್ ಹುಡಿತು ನೋಡ್ರಿ, ಒಳಗೆ ಡಸಿಕ್ ಆಂಜಿಕ ಹುಡಿತು.
ಹಾ, ಏನಂತ ಈಕಿ ಹೊಳ್ಳಿ? ಹಾ ಹಾ.
ಏ ಪತಿದೇವ, ಏ ಕೃಷ್ಣ ಪರಮಾತ್ಮ, ನೀಯಲ್ಲ ನನಗ ಮುತ್ತಿನ ಹಾರ ಕೊಟ್ಟಿ ಕರೆ, ಇಲ್ಲಿ ದಗದ ಘಾತ ಆಗ್ತದ, ಹೆಂಗ ಮಾಡ್ಲಿ ಕೃಷ್ಣ ಪರಮಾತ್ಮ ಅಂದ್ಲು.
ಹೌದು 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 ಹೌದು. ಹಾ ಹಾ. ಹಾ ಹೊಳೆ ಕೊಡಂಗಿಲ್ಲ.
ಹೊಳ್ಳಿ ಕೊಡಂಗಿಲ್ಲ ಅಂದ್ಲು. ಏ ನೀ ಕೊಡಲಿಕ್ಕ ಬಿಡಿ, ಇಟ್ಕೋ ಅಲ್ಲಿ ಅಂದವ.
ಹಾ ನಾ
ಏನ ಒಂದ್ ಯಾಕೆ ಕೇಳಿದ್ರ ನೂರ ಅಲ್ಲ ಸಾವಿರ ಕೊಡ್ತೀನಿ ನಿನಗೆ ಸಾವಿರ ಅಂದ ನಾನು ಸ್ವಯಂ ಜ್ಯೋತಿ ಕೃಷ್ಣ ಪರಮಾತ್ಮ.
ಹೌದ್ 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 ಹೌದು.
ಅವಾಗ ಮುತ್ತಿನ ಹಾರ ಕೊಟ್ಟ.
ಹಾ ಹಾ
ಕೊಟ್ಟ ಕೂಡಲೇ ಈಗ ಒಂದು ಕ್ವಶನ್ ಹಾಕ್ತಾಳ ಬಂದಾರಲ್ಲ ಚಿಮಣಿ ಮುಗಿಡಕ್ ನನಗೆ ಹಾಕ್ತಾಳ ಕಾಕ. ಈಗ ಏನ್ ಹೇಳ್ತಾಳೆ?
ಹಾ ಏನಂತಾರಪ್ಪ?
ಏ ಕೃಷ್ಣ ಪರಮಾತ್ಮ, ಎಲ್ಲಿ ನಾನು ಒಳಗ ಮನಿ ಒಳಗ ದೇವಿ ಪೂಜೆ ಶಕ್ತಿ ಪೂಜೆ ಹಾಕಿರ್ತನೋ, ಒಳಗ ಗಂಡಸರ ಆಜ್ಞೆ ಯಾರ್ದು ಇರಬಾರ್ದು, ಬರೀ ಹೆಣ್ಮಕ್ಳು ಬಂದು ಒಯ್ಯವಿದ್ರ ಒಯ್ಯ ಅಂದ್ಬಿಟ್ರು ಯಾರು ಇವ್ರವ್ವ.
ಹಾ ಹಾ ಹೌದ್ ಹೌದ್ ಹೌದು. ಆ ಹ್ಯಾಂಗ ಹೋಯ್ತಿ ವಯ್ಯತ್ತ?
ಹ್ಯಾಂಗ ಒಯ್ತಿ ಒಯ್ಯ ಅಂದ ಕೃಷ್ಣ ಪರಮಾತ್ಮ ಗಾರುಡಿಗೆ ಇದ್ದಂಗ್ರಿ ಕಕ್ಕ.
ಹೌದ್ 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 ಹೌದು.
ಅವಾಗ ಹೆಂಗ ಮಾಡ್ತಾನ ಏನ್ ಮಾಡ್ತಾನ ಹೇಳಾಕ ಬರಂಗಿಲ್ಲ.
ಹಾ ಹಾ
ಹೆಣ್ಣಿದ್ದದ ಗಂಡ ಮಾಡ್ತಾನ, ಗಂಡ ಇದ್ದದ ಹಿಜಡ್ಯಾ ಮಾಡ್ತಾನ, ಹಿಜಡ್ಯಾ ಇದ್ದದ ಸುಗುಡ್ಯಾ ಮಾಡ್ತಾನ ಯಾವ ನನ್ನ ಕೃಷ್ಣ ಪರಮಾತ್ಮ.
ಹೌದ್ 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 ಹೌದ್
ಈಕಿ ಹತ್ತಕ್ಕೆ ಇಟ್ಟು ಅಹಂಕಾರ ಬಂದತ್ತೆ ಅಂದ್ರೆ ಮಶಿವನಾಳ ವಿದ್ಯೆನ ನೆಗ್ಗ ತೆಗಿಬೇಕಂದ ಕಾಂಬಗಿ ಸುರೇಶ.
ಹೌದ್ ಹೌದಲ್ಲ.
ಅವಾಗ ಏನ್ ಮಾಡಿದ್ರಿ ಹುಡುಗ?
ಏನ್ ಮಾಡ್ತಾನ ಅವಾಗ?
ಏ ಇದು ಹೆಂಗ ಮಾಡಾಕೈತೆ ಅಂದ್ರೆ ಕೇವಲ ಬರೀ ಸೀರಿ ಹುಟ್ಟದ ನನಗ ವಾಕ್ಯ ಹಾಕ್ತತೆ ಅಂದ್ರನ ಇದನ್ನ ಹೆಂಗ ಬಿಡಬಾರ್ದು ಅಂದ ಕೃಷ್ಣ ಪರಮಾತ್ಮ.
ಹೌದ್ ಹೌದ್ ಹೌದು. ಹಾ ಹಾ ಏನ್ ಮಾಡ್ತಾನ?
ಅವಾಗ ಏನ್ ಮಾಡಿದ? ಏನ್ ಮಾಡಿದ? ಒಂದೇ ಕ್ಷಣದಾಗ ಬ್ರಹ್ಮಾಂಡನು ಅಂತ ಬುಟ್ಟಿ ತಯಾರು ಮಾಡಿದ್ ನೋಡ್ರಿ ನಮ್ಮ ಅಪ್ಪ ಎಂತಪ್ಪ ಅವರ.
ಹೌದು, ಬ್ರಹ್ಮಣನ ಬುಟ್ಟಿ ತಯಾರು ಮಾಡಿ.
ಬ್ರಹ್ಮಾಂಡನು ಅಂತ ಬುಟ್ಟಿ ತಯಾರು ಮಾಡಿ ಮತ್ತೇನ್ ಹೇಳ್ತಾಳ?
ಹಾ ಹಾ
ಕೂಸಿನ ತಗೊಂಡು ಬಂದಾನ, ಎಲ್ಲಿ ಹಡ್ಕೊಂಡು ಬಂದಾನ ಅಂತ ಕೇಳ್ತಾಳ.
ಆ ಕೂಸಿನ ಎಲ್ಲಿ ತಂದ?
ಏ ಹುಚ್ಚ ಪ್ಯಾಲಿ, ಅವ ಹಡದಿಲ್ಲ, ಅವ ಹೆಂಗಿಲ್ಲ, ಅವ ಸೋತಿಲ್ಲ, ಅವ ಸತ್ತಿಲ್ಲ.
ಹೌದ್ ಹೌದ್ ಹೌದು.
ಏ ಹುಡುಗಿ, ಕೂಸಿನ ಎಲ್ಲಿಂದ ತಗೊಂಡು ಬಂದಂದ್ರ ತನ್ನ ಕಾಮದಿಂದ ಉತ್ಪತ್ತಿ ಮಾಡಿದ ಕೂಸಿನ ಹೆಸರ ಪ್ರದ್ಯುಮ್ ಅಂತೇಳಿ ಕೇಳಿದ ನಾಮಕರಣ ಇಟ್ಟ, ಪ್ರದ್ಯುಮ್ ಅಂತೇಳಿ ಕೇಳಿದ ನಾಮಕರಣ ಇಟ್ಟ.
ಹಾ ಹಾ ಆ ಕೂಸಿನ ಹೆಸರು
ಇಲ್ಲಿ ಎಲ್ಲಾರು ಪಾರಿಜಾತ ಮಾಡಿದವ್ರ ಅದಿರಿ, ಪಾರಿಜಾತ ಕೇಳಿದವ್ರ ಅದಿರಿ. ಹಿರಿಯರ್ ನಾ ಕೇಳೋ ಪ್ರಶ್ನೆ ಏನ್ರ ಸುಳ್ಳದೇನು ಉತ್ತರ ಕರೆಕ್ಟ್ ಅದರಿ?
ಹೌದ್ ಹೌದ್ ಹೌದು. ಏ ಕರೆಕ್ಟ್ ಅದು ಉತ್ತರ.
ಕರೆಕ್ಟ್ ಅದ ಇಲ್ರಿ?
ಹೌದ್ ಹೌದು.
ಏನ ಹೇಳ್ತಾರೆ ಕೇಳಿ, ಈಗಿನ ತಟ್ಟ ತೆಗಿತ್ರ ಸುಮ್ ಕುಂದ್ರಿ ನೀವು.
ಹಾ ಹಾ ಹಾ
ಅದಕ್ಕಾಗಿ ನೋಡಿ ಅವಾಗ ಏನ್ ಮಾಡಿದ ನಮ್ಮ ಅಪ್ಪ ಏನ್ ಮಾಡಿದ್ರಿ?
ಹೌದ್ ಹೌದು
ಅವನ ಕೈ ಒಳಗೆ ಏನಿತ್ತು? ಚಕ್ರ ಇತ್ತು.
ಹೌದ್ ಹೌದ್ ಹೌದು.
ಸುಮ್ ಕುಡ್ರಿ, ಯಾಕೋ ಸುಮ್ ಕುಡ್ರಿ.
ಹಾ ಸುಮ್ಕೊಂದ್ರಿ.
ಅವನ ಕೈ ಒಳಗೆ ಚಕ್ರ ಇತ್ತು.
ಹಾ ಹಾ
ಆ ಚಕ್ರ ಹೆಸರು ಏನಂತ ಕೇಳ್ತಾಳ?
ಹಾ ಹಾ ಹಾ
ಏ ಹುಚ್ಚ ಪ್ಯಾಲಿ, ಆ ಚಕ್ರ ಹೆಸರು ಏನಪ್ಪಾ ಅಂದ್ರ ಸುದರ್ಶನ ಚಕ್ರ ಇತ್ತು, ಸುದರ್ಶನ ಚಕ್ರ.
ಹೌದ್ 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 ಹೌದು.
ಈ ಸುದರ್ಶನ ಚಕ್ರ ಯಾರು ಕೊಟ್ಟಿದ್ರಿ?
ಹಾ ಯಾರು ಕೊಟ್ಟಾರಪ್ಪ?
ಇವನ ಕೈಯಾಗ ಯಾವ ಕೊಟ್ಟಿದ ನನ್ನ ವಿಷ್ಣು ಪರಮಾತ್ಮ ಇವನ ಕೈಯಾಗ ಸುದರ್ಶನ ಚಕ್ರ ಕೊಟ್ಟಿದ್ದ ನನ್ನ ಚಂಪಕಲಿ.
ಹೌದ್ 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 ಹೌದು.
ಹೆಂಗ ಯಾವ ಹಚ್ಚಿ ಮಾತಾಡ.
ಹಾ ಹಾ
ಅವಾಗ ಮಾಸ್ತರ್ ಇದ್ರ ಚಕ್ರ ಎಲ್ಲಿ ಇಟ್ಕೊಂಡ್ರಿ ನಮ್ಮ ಕೃಷ್ಣ ಪರಮಾತ್ಮ?
ಹಾ ಹಾ ಎಲ್ಲಿಟ್ಟಾನಪ್ಪ?
ಅದನ್ನ ಹಿಂದ ತುರುಬಿನ ಒಳಗೆ ಇಟ್ಕೊಂಡು, ಹಿಂದ ತುರುಬಿನ ಒಳಗ ಇಟ್ಕೊಂಡು ಕೇಳಿದ ಇದನ್ನ ಹುಚ್ಚ ಪ್ಯಾಲಿ ಮಾಡ್ಬೇಕಂತೇಳಿ ಮಾಡಿ ಏನ್ ಮಾಡಿದ?
ಹೌದ್ ಹೌದು. ಹಾ ಹಾ
ನಿರ್ಮಲ ಅನ್ನೋ ಅಂತ ಶೀರಿವನ್ನು ಏನ್ ಮಾಡಿದ? ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಎಂತ ಸೀರೆ ತಯಾರು ಮಾಡ್ದ?
ನೀ ಉಟ್ಕೊಂಡು ಬಂದಿಲ್ಲ ಹಡಬಡ ಸೀರಿ, ಇಂಥ ಸೀರೆ ಅಲ್ಲ ಮತ್ತೆ ಈ ಸೀರೆ ಅಲ್ಲಿ ಯಾವಾರ ಅವ್ ಎಂತದ್ ತಯಾರು ಮಾಡಿದ ನಮ್ಮ ಅಪ್ಪನ ತಕ್ಕ ತಾಕತ್ತಿತ್ತು.
ಹಾ ಇಂಥ ಸೀರೆ ಅಂದಿ ಮತ್ತ. ಹೌದ್ ಹೌದ್ ಹೌದು ಹೌದ್ ಹೌದು.
ಎಂತದ್ ನಿರ್ಮಲ ಅನ್ನೋ ಅಂತ ಬಿಳಿ ದೋತ್ರ ತಯಾರು ಮಾಡಿದ, ಬಿಳಿ ದೋತ್ರ ತಯಾರು ಮಾಡಿ ಕೇಳಿದ ಇದನ್ನ ಹುಚ್ಚು ಪ್ಯಾಂಗಿ ಮಾಡ್ಬೇಕಂತ ಬ್ರಹ್ಮಾಂಡನ್ನು ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡ.
ಹಾ ಹಾ ಹೌದ್ ಹೌದು.
ಅವಾಗ ಹಿಂದ ಏನ್ ಮಾಡಿದಪ್ಪ ಅಂದ್ರ ಚಕ್ರವನ್ನ ಹಿಂದೆ ತುರುಬಿನಾಗ ಇಟ್ಟುಕೊಂಡ, ಬಗಲೊಳಗ ಕೂಶಿನ ಇಟ್ಟುಕೊಂಡ ಅವಾಗ ಮಂದಿರದಾಗ ಹೋಗ್ತಾನ.
ಹೌದ್ ಹೌದ್ ಹೌದು. ಹಾ, ಹ್ಯಾಂಗ ಹೊಕ್ಕಾನ?
ಮಂದಿರದಾಗ ಹೋಗಬೇಕಾದ್ರೆ ಹೆಂಗ ಹೋಗ್ತಾನ ಹೇಳ್ತಾನ ಕೇಳ.
ಹೌದ್ ಹೌದ್ ಹೌದು.
ನಮ್ಮ ಅಪ್ಪನ ನಾಮ ಸ್ಮರಣೆ ಹೆಂಗ ಮಾಡ್ತಾನ? ಕರೆ ಕರೆ ಬಂದ ಯಾರು ಜಮಖಂಡಿ ಅಪ್ಪಲಾಲ ಹಾಡಿದಂಗ ಆಗಬೇಕ ಕಾಕ, ಕೇಳಿ ನಮ್ ಹೇಳಕೀಗ ಹೆಂಗ ಹೋಗ್ತಾನ್ರಿ?
ಹಾ ಹಾ. ಹೌದ್ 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 ಹೌದು. ಹಾ ಹಾ.
ಮನ ಮೋಹನ.